ಚಳಿ ಇರುವಂತಹ ಪ್ರದೇಶದಲ್ಲಿ ಅಥವಾ ತಂಪು ಪ್ರದೇಶದಲ್ಲಿ ಬೆಳೆಯುವಂತಹ ಗಿಡದಲ್ಲಿ ಈ geranium ಕೂಡ ಒಂದು. ಈ geranium ನಾನು ಬೆಳೆಸಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ, ಯಾಕಂದರೆ ಮಂಗಳೂರು ಸೈಡ್ ಸ್ವಲ್ಪ ಬಿಸಿಲು ಜಾಸ್ತಿ, ಆದರೂ ಕೂಡ ಹೇಗೆ ಬರ್ತದೆ ಅನ್ನೋದನ್ನು ನೋಡಬೇಕು. ನರ್ಸರಿಯಿಂದ ತಂದಂತಹ ಈ geranium ಗಿಡವನ್ನು ಯಾವ ರೀತಿಯಾಗಿ ನಾನು ರೀಪಾಟಿಂಗ್ ಮಾಡ್ತಾ ಇದ್ದೇನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇದಕ್ಕೆ ಅರ್ಧ ಭಾಗದಷ್ಟು ಚೆನ್ನಾಗಿರುವಂತಹ ಮಣ್ಣು, ಹಾಗೆಯೇ ಕಾಲು ಭಾಗದಷ್ಟು ಮರಳು ಮತ್ತು ಕಾಲು ಭಾಗದಷ್ಟು ಕಾಂಪೋಸ್ಟ್ ತಗೊಂಡಿದ್ದೇನೆ. ಆರೂವರೆ ಇಂಚಿನ ಪಾಟಿಗೆ ಚೆನ್ನಾಗಿ ಡ್ರೈನೇಜ್ ಹೋಲ್ಸ್ ಇರಬೇಕು. ಇದರಲ್ಲಿ ಮಣ್ಣು ತುಂಬಿಸಿ ಗಿಡವನ್ನು ನೆಟ್ಕೊಳ್ಳುವಂಥದ್ದು. ರೀಪಾಟಿಂಗ್ ನಂತರ ಚೆನ್ನಾಗಿ ನೀರು ಹಾಕಿ ಹದವಾಗಿ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಟ್ಕೊಳ್ತೇನೆ. ಹೆಚ್ಚಾಗಿ ಬಿಸಿಲು ಇದ್ದರೆ ಈ ಗಿಡಗಳು ಚೆನ್ನಾಗಿ ಬರುವುದಿಲ್ಲಂತೆ, ಆದ್ದರಿಂದ ಹದವಾಗಿ ಬಿಸಿಲಿರುವಲ್ಲಿ ಇಟ್ಕೊಂಡಿದ್ದೇನೆ. ನೀವು ಕೂಡ geranium ಗಿಡ ಬೆಳೆಸ್ತಾ ಇದ್ದರೆ ಯಾವ ರೀತಿಯಾಗಿ ಬೆಳೆಸ್ತೀರಿ ಅನ್ನುವ ಟಿಪ್ಪನ್ನು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ನನಗೆ ಕೊಡಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.